ಶ್ರೀ ರಾಘವೇಂದ್ರ ಸ್ವಾಮಿಗಳವರ 353ನೇ ಆರಾಧನಾ ಮಹೋತ್ಸವದ ಅಂಗವಾಗಿ ತಿರುಮಲ ತಿರುಪತಿ ದೇವಸ್ಥಾನದಿಂದ ಶ್ರೀ ರಾಘವೇಂದ್ರ ಸ್ವಾಮಿಗಳವರ 353ನೇ ಆರಾಧನಾ ಮಹೋತ್ಸವಗಳು ನಿರ್ವಿಘ್ನವಾಗಿ ಆಗಬೇಕು ಅನ್ನುವ ಉದ್ದೇಶದಿಂದ ಆ ಭಗವಂತನ ಶೇಷವಸ್ತ್ರ ತೆಗೆದುಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಆ ವಸ್ತ್ರಕ್ಕಾಗಿ ಎಲ್ಲರೂ ಸ್ವಾಗತ, ವಸ್ತ್ರದ ಸ್ವಾಗತಕ್ಕಾಗಿ, ವಸ್ತ್ರದ ಸ್ವಾಗತ ಅಂತಂದರೆ ಸಾಕ್ಷಾತ್ ಭಗವಂತನ ಸ್ವಾಗತಕ್ಕಾಗಿ ಎಲ್ಲರೂ ಇಲ್ಲಿ ನಿಂತಿದ್ದಾರೆ. ಭಕ್ತಿಯಿಂದ, ಭಕ್ತಿ ಭರಿತರಾಗಿ ಎಲ್ಲರೂ ಶ್ರೀಮಠದ ಅಧಿಕಾರಿಗಳು ಮತ್ತು ವಿದ್ಯಾಪೀಠದ ಪಂಡಿತರು ಎಲ್ಲರೂ ಕೂಡ ನಿಂತಿದ್ದಾರೆ. ಅದನ್ನು ನೀವು ನೋಡಬಹುದು. ಛತ್ರ, ಚಾಮರ ಎಲ್ಲ ವಿಧವಾಗಿರತಕ್ಕಂತಹ ಭಗವಂತನಿಗೆ ಮರ್ಯಾದೆಯನ್ನು, ವಸ್ತ್ರ ರೂಪದಲ್ಲೇ ಇರುವ ಭಗವಂತನಿಗೆ ಮರ್ಯಾದೆಯನ್ನು ಮಾಡೋದಕ್ಕೋಸ್ಕರವಾಗಿ ನಿಂತಿದ್ದಾರೆ. ವಾಹನದಲ್ಲಿ ಬರ್ತಾ ಇದೆ. ತಿರುಮಲ ತಿರುಪತಿ ದೇವಸ್ಥಾನದ ವತಿಯಿಂದ ಭಗವಂತನ ವಸ್ತ್ರವನ್ನು ನಾವು ಈಗ ಸ್ವಾಗತ ಮಾಡೋಣ. ಭಗವದ್ರೂಪ ವಸ್ತ್ರರೂಪದಲ್ಲಿರುವ ಭಗವಂತನನ್ನು ಶ್ರೀಮಠದ ವ್ಯವಸ್ಥಾಪಕರು, AAO, administrative ಆಫೀಸರ್ಸ್ಗಳು ಎಲ್ಲರೂ ಸ್ವಾಗತ ಮಾಡ್ತಾ ಇದ್ದಾರೆ. ವಸ್ತ್ರ. ವಸ್ತ್ರವನ್ನು ತೆಗೆದುಕೊಂಡು ಬಂದಂತಹ ವಾಹನ.
ಎಲ್ಲ ವಿದ್ಯಾರ್ಥಿಗಳು, ಅಧ್ಯಾಪಕರು ಛತ್ರ ಚಾಮರದಿಂದ ಸ್ವಾಗತ ಮಾಡ್ತಾ ಇದ್ದಾರೆ. ಆ ಭಗವಂತನನ್ನು ಸ್ವಾಗತ ಮಾಡೋದಕ್ಕೆ ಒಂಟೆಗಳು ಕೂಡ ಬಂದಿದೆ. ಶ್ರೀಗಳವರು ಆ ವಸ್ತ್ರವನ್ನು ಶ್ರೀ ರಾಘವೇಂದ್ರ ಗುರುರಾಯರ ಸನ್ನಿಧಾನದಲ್ಲಿ ಸಮರ್ಪಣೆ ಮಾಡ್ತಾ ಇದ್ದಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಗೆ ಶ್ರೀಗಳವರು ಸಮರ್ಪಣೆ ಮಾಡಿ ವೆಂಕಟೇಶ ಸ್ತೋತ್ರ ಪಠನ ಮಾಡ್ತಾ ಇದ್ದಾರೆ. ದೇವರ ವಸ್ತ್ರವನ್ನು ಸಿಂಹಾಸನದ ಮೇಲೆ ಇಡ್ತಾ ಇದ್ದಾರೆ ಶ್ರೀಗಳು. 353ನೇ ಆರಾಧನಾ ಅಂಗವಾದ 353ನೇ ಆರಾಧನಾ ಮಹೋತ್ಸವದ ಅಂಗವಾಗಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವರ ಪ್ರಸಾದವನ್ನು ಕೊಟ್ಟಿದ್ದಾರೆ ಶ್ರೀಗಳವರಿಗೆ ತಿರುಪತಿ EO ಅವರು.
Shri ಶ್ರೀನಿವಾಸನೇ ಪರಬ್ರಹ್ಮ.